ಧರ್ಮಸ್ಥಳ, 2012ರ ಅಕ್ಟೋಬರ್ 9. ಆ ದಿನ ಆ ಪವಿತ್ರ ಸ್ಥಳದಲ್ಲಿ ನಡೆದ ಕರಾಳ ಕೃತ್ಯ ಇಂದಿಗೂ ರಾಜ್ಯದ ಮನಸ್ಸಿನಲ್ಲಿ ಕಳವಳ ಮೂಡಿಸಿದೆ. 17 ವರ್ಷದ ಮುಗ್ಧ ವಿದ್ಯಾರ್ಥಿನಿ ಸೌಜನ್ಯ ರಾಕ್ಷಸರ ಕೈಗೆ ಸಿಲುಕಿ ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದಳು. ಆ ಘಟನೆ ನ್ಯಾಯದ ನಿರೀಕ್ಷೆಯಲ್ಲಿರುವ ಲಕ್ಷಾಂತರ ಜನರ ಮನಸ್ಸಿನಲ್ಲಿ ಪ್ರಶ್ನೆಗಳ ಸುಳಿಯನ್ನು ಹುಟ್ಟುಹಾಕಿದೆ. ಆದರೆ ಈ ಕಥೆಯಲ್ಲಿ ಹಲವು ನಿಗೂಢ ಪ್ರಶ್ನೆಗಳು, ಅನುಮಾನಗಳು ಸುತ್ತಿಕೊಂಡಿವೆ. ಸೌಜನ್ಯಾಳ ತಾಯಿ ಕುಸುಮಾವತಿ ನ್ಯಾಯಕ್ಕಾಗಿ ಹೋರಾಡುತ್ತಿದ್ದಾರೆ. ಆದರೆ ಅವರ ಜೀವನದಲ್ಲಿ ನಡೆದ ಕೆಲವು ಘಟನೆಗಳು ಹಲವರನ್ನು ಆಶ್ಚರ್ಯಚಕಿತರನ್ನಾಗಿಸಿವೆ. ಎರಡು ಅಂತಸ್ತಿನ ಭವ್ಯ ಮನೆ, ದುಬಾರಿ ಕಾರುಗಳು. ಕುಸುಮಾವತಿ ಅವರಿಗೆ ಈ ಐಷಾರಾಮಿ ಜೀವನಕ್ಕೆ ಹಣ ಎಲ್ಲಿಂದ ಬಂತು? ಸಾಕ್ಷಿ ಇದೆ, ಸಾಕ್ಷಿ ಇದೆ ಎಂದು ಕಣ್ಣೀರಿಡುವ ಅವರು ಆ ಸಾಕ್ಷ್ಯವನ್ನು ನ್ಯಾಯಾಲಯಕ್ಕೆ ಏಕೆ ನೀಡುತ್ತಿಲ್ಲ? ಈ ಪ್ರಶ್ನೆಗಳು ಸಾರ್ವಜನಿಕರಲ್ಲಿ ತೀವ್ರ ಗೊಂದಲವನ್ನುಂಟು ಮಾಡಿವೆ. ಸೌಜನ್ಯಾಗೆ ನ್ಯಾಯ ಸಿಗಬೇಕೆಂಬುದು ಎಲ್ಲರ ಆಶಯ. ಆದರೆ ನ್ಯಾಯ ಸಿಗುವ ಮುನ್ನವೇ ಕಟ್ಟುಕಥೆಗಳನ್ನು ಹಬ್ಬಿಸಿ ಅವಳ ಘನತೆಗೆ ಧಕ್ಕೆ ತರುವುದು ಸರಿಯೇ? ಸತ್ಯಾಸತ್ಯತೆ ಅರಿಯದೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋಗಳನ್ನು ಹರಿಬಿಡುವುದು, ಗಾಳಿಸುದ್ದಿಗಳನ್ನು ಹಬ್ಬಿಸುವುದು ಸರಿಯೇ? ನಿಜಕ್ಕೂ ಆಗಿರುವ ಸಂಗತಿ ತಿಳಿದಿದ್ದರೆ ಮಾತ್ರ ಕಾಮೆಂಟ್ ಮಾಡಿ, ಇಲ್ಲವಾದರೆ ಮೌನವಾಗಿರಿ. ಸೌಜನ್ಯಾಗೆ ನ್ಯಾಯ ಸಿಗುವವರೆಗೂ, ಸತ್ಯ ಹೊರಬರುವವರೆಗೂ ಕಾದು ನೋಡೋಣ.